ಎಲ್ಲರ ಮನಸ್ಸಲ್ಲಿ ಒಂದು ರೀತಿಯ ಭಾವನೆ ಇರುತ್ತೆ, ದೇಹಕ್ಕೆ ಕಾಯಿಲೆ ಬರ್ಬೋದು, ಮನಸ್ಸಿಗೆ ಕಾಯಿಲೆ ಬರೋಕ್ಕೆ ಹೇಗೆ ಸಾಧ್ಯ? ಯಾಕೆಂದರೆ ಅದು ಕಾಣಿಸೋದಿಲ್ಲ. ಈ ಕಾಯಿಲೆ ಬಂದಾಗ ಎರಡು ರೀತಿಯ ಟ್ರೀಟ್ಮೆಂಟ್ ಇರುತ್ತೆ. ಒಂದು ಸೈಕ್ಯಾಟ್ರಿ ಟ್ರೀಟ್ಮೆಂಟ್ ಅಥವಾ ಮೆಡಿಕೇಷನ್ ಕೊಡುವಂಥದ್ದು, ಎರಡನೇದು ಸೈಕಲಾಜಿಕಲ್ ಟ್ರೀಟ್ಮೆಂಟ್ ಅಥವಾ ಈ ಥೆರಪಿ ಅಥವಾ ಕೌನ್ಸಿಲಿಂಗ್ ಅಂತ ಏನು ಕರಿತೀವಿ ಅಂತ. ಕಾಮನ್ ಆಗಿ ಎಲ್ಲರಿಗೂ ಒಂದು ಡೌಟ್ ಇರುವಂಥದ್ದು, ಸೈಕ್ಯಾಟ್ರಿಸ್ಟ್ಗೂ ಸೈಕಾಲಜಿಸ್ಟ್ಗೂ ಏನು ಒಂದು ವ್ಯತ್ಯಾಸ ಅಂತ ಎಲ್ಲರ ಮನಸ್ಸಲ್ಲಿ ಇರುತ್ತೆ. ಎಲ್ಲರೂ ಇದನ್ನು ಕನ್ಫ್ಯೂಸ್ ಮಾಡ್ಕೊಳ್ತಾರೆ, ಸೈಕ್ಯಾಟ್ರಿಸ್ಟ್ ಸೈಕಾಲಜಿಸ್ಟ್ ಒಬ್ಬರೇನಾ ಅಂತ. ಒಂದು ನಾವು ಎಲ್ಲರೂ ಏನು ಅರ್ಥ ಮಾಡ್ಕೊಬೇಕಂದ್ರೆ, ಸೈಕ್ಯಾಟ್ರಿಸ್ಟ್ ಅಂದರೆ ಅವರು ಡಾಕ್ಟರ್, MBBS ಮಾಡಿ ಸೈಕ್ಯಾಟ್ರಿಯಲ್ಲಿ ಸ್ಪೆಷಾಲಿಟಿಯನ್ನು ಮಾಡಿ ಅವರು ಡಾಕ್ಟರ್. ಅದರ ಜೊತೆಗೆ ಅವರು ಅದನ್ನು ಮೆಡಿಕೇಷನ್ನ ಈ ಮಾನಸಿಕ ಕಾಯಿಲೆಗೆ ಔಷಧಿಯನ್ನು ಕೊಟ್ಟು ಅಥವಾ ಬೇರೆ ಥರದ ಒಂದು ಟ್ರೀಟ್ಮೆಂಟ್ ಏನಿರುತ್ತೆ, ECT ಆ ಥರ ಬೇರೆ ಥರದ ಟ್ರೀಟ್ಮೆಂಟ್ಗಳ ಬಗ್ಗೆ ಅವರಿಗೆ ಟ್ರೈನಿಂಗ್ ಆಗಿರುತ್ತೆ, ಅದನ್ನು ಕೊಡಲಿಕ್ಕೆ ಅವರಿಗೆ ಇದಿರುತ್ತೆ. ಅವು ಸೈಕ್ಯಾಟ್ರಿಸ್ಟ್ ಅನ್ನೋರು ಎಲ್ಲರೂ ಡಾಕ್ಟರ್ಸ್ ಅವರು. ಸೈಕಾಲಜಿಸ್ಟ್ ಅಂದ್ರೇನು? ಸೈಕಾಲಜಿಸ್ಟ್ ಅಂದರೆ ಅವರು ಡಾಕ್ಟರ್ಸ್ ಅಲ್ಲ. ಅವರಿಗೆ ಟ್ರೈನಿಂಗ್ ಯಾವುದ್ರಲ್ಲಿ ಆಗಿರುತ್ತೆ ಅಂದರೆ ಈ ಸೈಕಲಾಜಿಕಲ್ ಟೆಸ್ಟಿಂಗ್ ಅಥವಾ ಮಾನಸಿಕ ತೊಂದರೆಗಳ ಬಗ್ಗೆ ಕೆಲವು ಸೈಕಲಾಜಿಕಲ್ ಟೆಸ್ಟಿಂಗ್ ಟೂಲ್ಸ್ ಅಂತ ಇರುತ್ತೆ. ಅದನ್ನು ಟೆಸ್ಟ್ ಮಾಡಿ, ಈ IQ test ಬಗ್ಗೆ ನೀವು ಕೇಳಿರ್ತೀರಿ, ಅಥವಾ ಈ ಲರ್ನಿಂಗ್ ಪ್ರಾಬ್ಲಮ್ ಇರುವಂಥ ಮಕ್ಕಳುಗಳಿಗೆ ಟೆಸ್ಟಿಂಗ್ ಮಾಡುವಂಥದ್ದು ಇರ್ಬೋದು, ಅಥವಾ ನೆನಪಿನ ಶಕ್ತಿ ಕಮ್ಮಿ ಆದಾಗ ಟೆಸ್ಟಿಂಗ್, ಈ ಥರ ಅವರು ಟೆಸ್ಟಿಂಗ್ ಮಾಡಿ ಆ ಟೆಸ್ಟಿಂಗಲ್ಲಿ ಬರುವಂಥ ವಿಚಾರಗಳನ್ನ ಅವರು ಹೇಳೋದು ಅಥವಾ ರಿಪೋರ್ಟ್ ಕೊಡುವಂಥದ್ದು. ಎರಡನೇದು ಕೌನ್ಸಿಲಿಂಗ್ ಅಥವಾ ಥೆರಪಿ. ಕೌನ್ಸಿಲಿಂಗ್ ಅಂತ ನಾವು ಸೈಕಾಲಜಿಸ್ಟ್ ಮಾಡೋದಕ್ಕೆ ಹೇಳೋದಿಲ್ಲ. ಕೌನ್ಸಿಲಿಂಗ್ ಅನ್ನೋದು ಬೇರೆಯವರು ಯಾರೇ ಕೌನ್ಸಿಲರ್ ಮಾಡುವಂಥದ್ದನ್ನು ಅದನ್ನು ಕೌನ್ಸಿಲಿಂಗ್ ಅಂತ ಕರಿತೀವಿ. ಕ್ಲಿನಿಕಲ್ ಸೈಕಾಲಜಿಸ್ಟ್ ಮಾಡುವಂಥದ್ದನ್ನು ನಾವು ಥೆರಪಿ ಅಂತ ಕರಿತೀವಿ. ಸೊ ಸೈಕಾಲಜಿಸ್ಟ್ ಯಾವುದೇ ರೀತಿಯ ಔಷಧಿಯನ್ನಾಗಲಿ ಅಥವಾ ಈ ECT ಆ ಥರದ ಟ್ರೀಟ್ಮೆಂಟ್ ಆಗಲಿ ಕೊಡಲಿಕ್ಕೆ ಬರೋದಿಲ್ಲ. ಸೊ ಇದು ಎರಡು ವ್ಯತ್ಯಾಸ. ಒಂದೇ ಆಸ್ಪತ್ರೆಯಲ್ಲಿ ಸೈಕ್ಯಾಟ್ರಿಸ್ಟು ಇರ್ತಾರೆ, ಸೈಕಾಲಜಿಸ್ಟು ಇರ್ತಾರೆ. ನೀವು ಆಸ್ಪತ್ರೆಗೆ ಫಸ್ಟ್ ಟೈಮ್ ಹೋದಾಗ ಯೂಶ್ವಲಿ ಸೈಕ್ಯಾಟ್ರಿಸ್ಟ್ ನೋಡ್ತಾರೆ, ಯಾಕಂದರೆ ಡಾಕ್ಟರ್ ಡಯಾಗ್ನೋಸ್ ಮಾಡಬೇಕು. ಸೈಕ್ಯಾಟ್ರಿಸ್ಟ್ ಒಂದ್ಸಲ ಡಯಾಗ್ನೋಸ್ ಮಾಡಿ ಈ ಕಾಯಿಲೆ ಇರ್ಬೋದು ಅಂತ ಇದು ಮಾಡಿಕೊಂಡು ಅದಕ್ಕೆ ನಿಮಗೆ ಥೆರಪಿಯ ಅವಶ್ಯಕತೆ ಇದೆಯಾ ಅಂತ ಅನ್ಸಿದ್ರೆ ಅವರು ಅದನ್ನು ಸೈಕಾಲಜಿಸ್ಟಿಗೆ ರೆಫರ್ ಮಾಡ್ತಾರೆ. ಅಥವಾ ನಿಮಗೇನೋ ಒಂದು ಟೆಸ್ಟ್ ಮಾಡಬೇಕು, ಸೈಕಲಾಜಿಕಲ್ ಟೆಸ್ಟ್ ಮಾಡಬೇಕು, ನಿಮ್ಮ ಒಂದು ಮೆದುಳಿನ ಫಂಕ್ಷನ್ ಬಗ್ಗೆ ತಿಳ್ಕೊಬೇಕು, ಅಥವಾ ನಿಮ್ಮ ಮಾನಸಿಕ ಪರಿಸ್ಥಿತಿಯ ಬಗ್ಗೆ ತಿಳ್ಕೊಬೇಕು, ಅಥವಾ ನಿಮ್ಮ ಒಂದು ಸ್ವಭಾವ ಅಥವಾ ಪರ್ಸನಾಲಿಟಿ ಬಗ್ಗೆ ತಿಳ್ಕೊಬೇಕು ಅಂದಾಗ ಸೈಕಾಲಜಿಸ್ಟ್ಗೆ ನಾವು ರೆಫರ್ ಮಾಡಿ ಅವರು ಅದನ್ನು ಟೆಸ್ಟ್ ಮಾಡಿ ನಮಗೆ ರಿಪೋರ್ಟ್ ಕೊಡ್ತಾರೆ. ಅದನ್ನು ಅನುಗುಣವಾಗಿ ಬೇರೆ ಟ್ರೀಟ್ಮೆಂಟ್ ಅವಶ್ಯಕತೆ ಇದೆಯಾ ಇಲ್ಲ ಅಂತ ನಾವು ಇದು ಮಾಡ್ತೀವಿ. ಸೊ ಕೆಲವು ಪ್ರಶ್ನೆಗಳು ಬರುವಂಥದ್ದು, ನಾವು ಬರೀ ಸೈಕ್ಯಾಟ್ರಿಸ್ಟ್ ನೋಡಿದ್ರೆ ಸಾಕಾ, ಸೈಕಾಲಜಿಸ್ಟ್ ನೋಡೋದು ನಮಗೆ ಇಷ್ಟ ಇಲ್ಲ ಅಂದಾಗ ಅದು ಒಬ್ಬೊಬ್ಬರ ಒಂದು ಕಾಯಿಲೆ ಮೇಲೆ, ಗುಣಲಕ್ಷಣಗಳ ಮೇಲೆ, ಪರಿಸ್ಥಿತಿಯ ಮೇಲೆ ಡಿಪೆಂಡ್ ಆಗತ್ತೆ.
ಇನ್ನೊಂದು ವಿಚಾರಗಳು ಬರೋದು ಅಂದರೆ ಸೈಕ್ಯಾಟ್ರಿಸ್ಟ್ ಥೆರಪಿ ಮಾಡಬಹುದಾ ಅಂತ. ಹೌದು, ಖಂಡಿತವಾಗ್ಲೂ ನಮ್ಮ ಸೈಕ್ಯಾಟ್ರಿ ಟ್ರೈನಿಂಗಲ್ಲಿ ಈ ಮಾತ್ರೆಗಳ ಜೊತೆಗೆ ನಾವು ಸೈಕಲಾಜಿಕಲ್ ಇಂಟರ್ವೆನ್ಷನ್ ಅಥವಾ ಥೆರಪಿ ಬಗ್ಗೆನೂ ನಮಗೆ ಟ್ರೈನಿಂಗ್ ಇರುತ್ತೆ. ಸೊ ಸೈಕ್ಯಾಟ್ರಿಸ್ಟ್ ನಿಮಗೆ ಔಷಧಿನೂ ಕೊಡ್ಬೋದು, ಕೆಲವು ಸಲ ಥೆರಪಿನೂ ಮಾಡ್ಬೋದು. ಕಾಮನ್ ಆಗಿ ಔಷಧಿಯನ್ನು ಕೊಟ್ಟ ಸೈಕ್ಯಾಟ್ರಿಸ್ಟ್ ಥೆರಪಿ ಮಾಡೋದಿಲ್ಲ, ಎರಡೂ ಒಟ್ಟಿಗೆ ಮಾಡಿರೋದು ಅಷ್ಟು ಸರಿಯಲ್ಲ. ಕೆಲವು ಸಲ ಆಗಬಹುದು, but generally it is not advisable. ಎರಡನೇ ವಿಚಾರ, ಸೈಕಾಲಜಿಸ್ಟ್ ಔಷಧಿ ಬರಿಬೋದಾ? ಇಲ್ಲ, ಅವರು ಬರೀಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಅವರಿಗೆ ಅದರಲ್ಲಿ ಟ್ರೈನಿಂಗ್ ಇರೋದಿಲ್ಲ. ಸೊ ಸೈಕ್ಯಾಟ್ರಿಸ್ಟ್ ಔಷಧಿ ಕೊಟ್ಟು ನಿಮಗೆ ಥೆರಪಿಯ ಅವಶ್ಯಕತೆ ಇದೆ ಅಂದಾಗ ಸೈಕ್ಯಾಟ್ರಿಸ್ಟ್ ಮತ್ತು ಸೈಕಾಲಜಿಸ್ಟ್ ಇಬ್ಬರು ಇನ್ವಾಲ್ವ್ ಆಗಿರ್ತಾರೆ. ಸೊ ಸೈಕಾಲಜಿಸ್ಟಲ್ಲಿ ಆ ಟೆಸ್ಟಿಂಗ್ ಏನು ಮಾಡ್ತಾರೆ ಅಂದರೆ, ಕೆಲವು ಸಲ ಸಿಂಪಲ್ ಆಗಿ ಕೆಲವು ಪರ್ಸ್ನಾಲಿಟಿ ಡಿಸಾರ್ಡರ್ಗೆ ಟೆಸ್ಟಿಂಗ್, ಯಾವ ಪರ್ಸ್ನಾಲಿಟಿ ಇರ್ಬೋದು ಅಂತ ತಿಳ್ಕೊಳ್ಳಿಕ್ಕೆ ಟೆಸ್ಟಿಂಗ್ ಕಳಿಸ್ತೀವಿ. ಕೆಲವು ಸಲ ಬುದ್ಧಿ ಶಕ್ತಿ ಕಮ್ಮಿ ಇದೆ ಅಥವಾ ಮಕ್ಕಳಲ್ಲಿ ಕೆಲವು ಸಲ ಬುದ್ಧಿಶಕ್ತಿ ಕಮ್ಮಿ ಇದೆ ಅಂದಾಗ IQ assessment, ಎಷ್ಟರ ಮಟ್ಟಿಗೆ ಅವರಿಗೆ ಬುದ್ಧಿಶಕ್ತಿ ಇದೆ. ಲರ್ನಿಂಗ್ ಡಿಸೆಬಿಲಿಟಿ ಇದೆ ಅಂತ ಅಂದ್ಕೊಳ್ಳಿ, ಕೆಲವರಿಗೆ ಓದ್ಲಿಕ್ಕೆ ಬರೋದಿಲ್ಲ, ಮ್ಯಾಥ್ಸ್ ಓದ್ಲಿಕ್ಕೆ ಬರೋದಿಲ್ಲ ಅಥವಾ ಲ್ಯಾಂಗ್ವೇಜಸ್ ಓದ್ಲಿಕ್ಕೆ ಬರೋದಿಲ್ಲ ಅಂದಾಗ ಆ ಸೈಕಾಲಜಿಸ್ಟ್ SLD assessment ಅಥವಾ ಸ್ಪೆಸಿಫಿಕ್ ಲರ್ನಿಂಗ್ ಡಿಸೆಬಿಲಿಟಿ ಅಸೆಸ್ಮೆಂಟ್ ಅಂತ ಮಾಡ್ತೀವಿ. ಅರಳೋ ಮರಳೋ ಕಾಯಿಲೆ ಅಥವಾ ನೆನಪಿನ ಶಕ್ತಿ ಕಮ್ಮಿ ಆಗ್ತಿದೆ ಅಂದಾಗ ಅವ್ರಿಗೆ ನ್ಯೂರೋಸೈಕಾಲಜಿಕಲ್ ಅಸೆಸ್ಮೆಂಟ್ ಮಾಡ್ತೀವಿ. ಸೊ ಈ ಥರ ಮಾಡಿ ಅವರು ಒಂದು ರಿಪೋರ್ಟನ್ನು ಕ್ರಿಯೇಟ್ ಮಾಡ್ತಾರೆ. ಆ ರಿಪೋರ್ಟನ್ನು ಇಟ್ಕೊಂಡು ಸೈಕ್ಯಾಟ್ರಿಸ್ಟ್ ಟ್ರೀಟ್ಮೆಂಟ್ ಮಾಡ್ಬೋದು. ಎರಡನೇದು, ಒಂದು 6 ತಿಂಗಳಾದಮೇಲೆ ಅಥವಾ ಒಂದು ವರ್ಷ ಆದಮೇಲೆ ಆ ರಿಪೋರ್ಟಲ್ಲಿ ಏನಾದರೂ ವ್ಯತ್ಯಾಸ ಆಗಿದೆಯಾ, ಪ್ರೋಗ್ರೆಸ್ ಆಗಿದೆಯಾ, ಇಂಪ್ರೂವ್ ಆಗಿದೆಯಾ ಅಂತಲೂ ಕೂಡ ನಾವು ತಿಳ್ಕೊಬೋದು. ಸೊ ಅದರಿಂದ ಯಾವುದೇ ಒಂದು ಮಾನಸಿಕ ರೋಗಕ್ಕೆ ಟ್ರೀಟ್ಮೆಂಟ್ ಬೇಕಾದಾಗ ಮೂರು ವ್ಯಕ್ತಿಗಳ ಒಂದು ಅವಶ್ಯಕತೆ ಇರುತ್ತೆ. ಕೆಲವು ಸಲ ಸೈಕ್ಯಾಟ್ರಿಸ್ಟ್, ಸೈಕಾಲಜಿಸ್ಟ್, ಇನ್ನೊಂದು ಮೂರನೇ ಒಂದು ವಿಚಾರ ಯಾವುದು ಅಂದರೆ ಸೈಕ್ಯಾಟ್ರಿಕ್ ಸೋಷಿಯಲ್ ವರ್ಕ್ ಅಂತ ಹೇಳ್ತೀವಿ. ಕೆಲವು ಸಲ ಹೋಮ್ ವಿಸಿಟ್ಸ್ ಮಾಡಬೇಕಂದಾಗ ಅಥವಾ ಕೆಲವು ಸಲ ಕೌನ್ಸಿಲಿಂಗ್ ಅಥವಾ ಥೆರಪಿ ಬೇಕು ಅಂದಾಗ ಸೈಕ್ಯಾಟ್ರಿಕ್ ಸೋಷಿಯಲ್ ವರ್ಕರ್ ಕೂಡ ಇರ್ತಾರೆ. ಸೊ ಈ ಮೂರು ಜನದ ಅವಶ್ಯಕತೆ ಒಂದು ಆಸ್ಪತ್ರೆಯಲ್ಲಿ ಮೂರು ಜನ ಇರ್ತಾರೆ. ಅವರ ಒಂದು ಬೇಡಿಕೆಗೆ ಅನುಗುಣವಾಗಿ ಪೇಷಂಟನ್ನು ಮೂರು ಜನ ನೋಡ್ಬೋದು, ಇಬ್ಬರೇ ನೋಡ್ಬೋದು, ಅಥವಾ ಬರೀ ಸೈಕ್ಯಾಟ್ರಿಸ್ಟ್, ಯಾವುದೇ ಒಂದು ಥೆರಪಿ ಅವಶ್ಯಕತೆ ಇಲ್ಲ, ಟೆಸ್ಟಿಂಗ್ ಅವಶ್ಯಕತೆ ಇಲ್ಲ ಅಂದಾಗ ಬರೀ ಸೈಕ್ಯಾಟ್ರಿಸ್ಟ್ ನೋಡಿ ಟ್ರೀಟ್ಮೆಂಟ್ ಕೊಟ್ಟು ಫ್ಯಾಮಿಲಿ ಅಥವಾ ಪೇಷಂಟ್ ಇಬ್ಬರ ಹತ್ರನೂ ಮಾತಾಡಿ ಅವರನ್ನು ನಾವು ಟ್ರೀಟ್ಮೆಂಟ್ ಕೊಟ್ಟು ಕಳಿಸ್ತೀವಿ. ಸೊ ಅದರಿಂದ ಸೈಕಾಲಜಿಸ್ಟ್ ಅವರನ್ನು ಕನ್ಸಲ್ಟ್ ಮಾಡೋದು, ಕೌನ್ಸಿಲಿಂಗ್ ಅಥವಾ ಥೆರಪಿ ತಗೊಳ್ಳೋದು ಬಹಳ ಮುಖ್ಯ. ಒಂದು ಕಾಮನ್ ಆಗಿ ಪೇಷಂಟ್ಗಳು ಬಂದು ನನಗೆ ಕೌನ್ಸಿಲಿಂಗ್ ಹೋಗೋಕೆ ಇಷ್ಟ ಇಲ್ಲ, ಥೆರಪಿಗೆ ಹೋಗೋಕೆ ಇಷ್ಟ ಇಲ್ಲ, ಬರೀ ಔಷಧಿ ಕೊಟ್ಬಿಡಿ ಅಂತ ಹೇಳ್ತಾರೆ. ಖಂಡಿತವಾಗ್ಲೂ ಅದರಿಂದ ರೆಸ್ಪಾನ್ಸ್ ನಮಗೆ ಬೇಕಾದಷ್ಟು ಬರೋದಿಲ್ಲ. ಸೊ ಡಾಕ್ಟರ್ ಅಥವಾ ಸೈಕ್ಯಾಟ್ರಿಸ್ಟ್ ನಿಮಗೆ ಥೆರಪಿಯ ಒಂದು ಅಡ್ವೈಸ್ ಮಾಡಿದ್ರೆ ದಯವಿಟ್ಟು ಕೆಲವು ಸೆಷನ್ಸ್ ಥೆರಪಿಗೆ ಹೋಗಿ, ಟೆಸ್ಟಿಂಗನ್ನು ಅಡ್ವೈಸ್ ಮಾಡಿದ್ರೆ ಟೆಸ್ಟಿಂಗ್ ಮಾಡಿಸ್ಕೊಂಡು ಆ ರಿಪೋರ್ಟನ್ನು ಕಲೆಕ್ಟ್ ಮಾಡಿ ಇಟ್ಕೋಬೇಕು. ಹೇಗೆ ನಾವು ಮೆದುಳಲ್ಲಿ ಏನಾದರೂ ತೊಂದರೆ ಇತ್ತಂದರೆ, ರಕ್ತದಲ್ಲಿ ಏನಾದರೂ ತೊಂದರೆ ಇತ್ತಂದರೆ ಬ್ಲಡ್ ಟೆಸ್ಟ್ ಮಾಡ್ತೀವೋ, ಇದು ಅಷ್ಟೇ ಲೆವೆಲ್ಲಿಗೆ ಇಂಪಾರ್ಟೆಂಟ್ ಟೆಸ್ಟ್ ಇರುತ್ತೆ. ಅದನ್ನು ಮಾಡಿಸ್ಕೊಂಡು ಅದನ್ನು ಫಾಲೋ ಅಪ್ ಮಾಡೋದು ಬಹಳ ಇಂಪಾರ್ಟೆಂಟ್. ಇದು ಮಕ್ಕಳಲ್ಲಿರ್ಬೋದು, ದೊಡ್ಡವರಲ್ಲಿರ್ಬೋದು, ಸೈಕಾಲಜಿಸ್ಟ್ ರೆಫರಲ್ ಮಾಡಿದಾಗ ದಯವಿಟ್ಟು ಅದನ್ನು ಫಾಲೋ ಮಾಡೋದು ಇಂಪಾರ್ಟೆಂಟ್. ಧನ್ಯವಾದಗಳು.